ಸೂರ್ಯದೇವ ಅವಳ ಭಕ್ತಿಗೆ ತಪಸ್ಸಿಗೆ ಮೆಚ್ಚಿ ಎರಡು ಮೊಟ್ಟೆಯನ್ನು ಅನುಗ್ರಹ ಮಾಡ್ತಾನೆ.
ಬೆಂಗಳೂರಿನಿಂದ ತುಮಕೂರು ರಸ್ತೆಯಲ್ಲಿ ಸುಮಾರು ನಲವತ್ತೊಂದು ಕಿಲೋಮೀಟರ್ ಪ್ರಯಾಣಿಸಿದರೆ ಸುಧಾನಗರ ಎಂಬ ಊರು ಸಿಗುತ್ತದೆ. ಅಲ್ಲಿಂದ ಎಡಕ್ಕೆ ತಿರುಗಿ ಮತ್ತೆ ಒಂದೂವರೆ ಕಿಲೋಮೀಟರ್ ಚಲಿಸಿದರೆ ಮಹಿಮಾಪುರ ಎಂಬ ಊರು ಸಿಗುವುದು. ಇಲ್ಲೇ ನೆಲೆಸಿದ್ದಾರೆ ಮಹಿಮಾ ರಂಗನಾಥ ಸ್ವಾಮಿ. ಸ್ವಾಮಿಯ ದರ್ಶನ ಪಡೆದು ಅರ್ಚನೆ ಮಾಡಿಸಿ ಅರ್ಚಕರಿಂದಲೇ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆಯನ್ನು ತಿಳಿಯೋಣ.
ಇದು ಮಹಿಮಾಪುರ ಕ್ಷೇತ್ರ ಅಂತ ಇರೋದು ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ. ಇಲ್ಲಿ ಮಹಿಮರಂಗನಾಥ ಸ್ವಾಮಿಯವರು ಅನಾದಿ ಕಾಲದಿಂದಲೂ ಸಹ ನೆಲೆಸಿದ್ದಾರೆ. ಈ ಸ್ಥಳವನ್ನು ಗರುಡ ತಪಸ್ಸು ಮಾಡಿದ ಸ್ಥಳ ಅಂತ ಹೇಳ್ತೀವಿ. ಏನಕ್ಕೆ ಅಂದರೆ ಹಿನ್ನೆಲೆ ಒಂದು ಸಣ್ಣ ಕಥೆ ಇದೆ. ಗರುಡನ ತಾಯಿಯಾದಂತಹ ವಿನತೆಗೆ ಬಹಳ ವರ್ಷಗಳ ಕಾಲ ಮಕ್ಕಳಿರೋದಿಲ್ಲ. ಮಕ್ಕಳಿಗೋಸ್ಕರ ವಿನುತ ಸೂರ್ಯದೇವನನ್ನು ಕುರಿತು ತಪಸ್ಸು ಮಾಡ್ತಾಳೆ. ಸೂರ್ಯದೇವ ಅವಳ ಭಕ್ತಿಗೆ ತಪಸ್ಸಿಗೆ ಮೆಚ್ಚಿ ಎರಡು ಮೊಟ್ಟೆಯನ್ನು ಅನುಗ್ರಹ ಮಾಡ್ತಾನೆ. ಎರಡು ಮೊಟ್ಟೆಯನ್ನು ತನ್ನ ಕುಟೀರದಲ್ಲಿ ಪಾಲನೆ ಪೋಷಣೆ ಎಲ್ಲವನ್ನು ಮಾಡ್ತಾ ಇರ್ಬೇಕಾದ್ರೆ ದಿನಗಳು ಕಳೆಯುತ್ತೆ, ತಿಂಗಳುಗಳು ಕಳೆಯುತ್ತೆ, ವರ್ಷಗಳು ಕಳೆಯುತ್ತೆ. ಆಟೆ ಮೊಟ್ಟೆಯ ಆಕಾರದಲ್ಲಾಗಲಿ ಆಕ ಬದಲಾವಣೆ ಆಗೋದಿಲ್ಲ. ಆಗ ಕುತೂಹಲದಲ್ಲಿ ಒಂದು ಮೊಟ್ಟೆಯನ್ನು ಹೊಡೆದು ಬಿಡ್ತಾಳೆ. ಅಂಥ ಮೊಟ್ಟೆ ಶರೀರವೆಲ್ಲ ಇರುತ್ತೆ, ಕಾಲುಗಳು ಇರೋದಿಲ್ಲ. ಆದ್ದರಿಂದ ಇಂತಹ ಮಗುವನ್ನು ನನ್ನ ಕೈಲಿ ಸುಧಾರಿಸೋಕ್ಕಾಗಲ್ಲ, ನಾನು ಈಗಲೇ ವೃದ್ಧೆ, ಆದ್ದರಿಂದ ಸೂರ್ಯದೇವ ನೀನೇ ಏನಾದರೂ ಮಾಡಬೇಕು ಅಂತ ತಿರ್ಗಾ ಸೂರ್ಯದೇವನನ್ನು ಕೇಳ್ತಾಳೆ. ಆಗ ಸೂರ್ಯದೇವ ನನ್ನ ಸಾರಥಿಯನ್ನಾಗಿ ಇಟ್ಕೊತೀವಿ ಅಂತ ಹೇಳಿ ಅರುಣ ಅಂತ ಏನು ಹೇಳ್ತೀವಿ, ಅದು ಸಾರ ವಿಷ್ಣುವಿನ ಸೂರ್ಯನ ಸಾರಥಿ, ವಿನುತನ ಮೊದಲನೇ ಮಗ. ತಿರ್ಗಾ ಸೂರ್ಯದೇವ ಹೇಳ್ತಾನೆ, ಇನ್ನೊಂದು ಮಗು ಮೊಟ್ಟೆಯನ್ನು ಹಾಗೆ ಪಾಲನೆ ಪೋಷಣೆ ಮಾಡು, ನಿನಗೆ ಜಗದ್ವಿಖ್ಯಾತನಾದಂತಹ ಮಗ ಹುಟ್ಟುತ್ತಾನೆ, ಉದ್ಭವಿಸ್ತಾನೆ ಅಂತ ಹೇಳ್ತಾನೆ. ತದನಂತರದಲ್ಲಿ ತನ್ನ ಕುಟೀರದಲ್ಲಿ ಆ ಮೊಟ್ಟೆಗೆ ಶಾಖ ಕೊಡೋದು, ಪಾಲನೆ ಪೋಷಣೆ ಎಲ್ಲ ಮಾಡ್ತಾ ಇರ್ತಾಳೆ. ತದನಂತರದಲ್ಲಿ ಒಂದು ಘೋರವಾದ ಅಮಾವಾಸ್ಯೆ ಕತ್ತಲಿನಲ್ಲಿ ಒಂದು ಗರುಡ ಪಕ್ಷಿ ಹೊರಗಡೆ ಬರುತ್ತೆ. ಬಂದಿದ್ದೇ ಬೃಹದಾಕಾರವಾಗಿ ಬೆಳೆಯುತ್ತೆ. ಬೆಳೆದು ನನಗೆ ಹಸುವಾಗ್ತಾ ಇದೆ, ಆಹಾರ ಕೊಡು ಅಂತ ತಾಯಿನ ಪೀಡಿಸುತ್ತೆ. ಆಗ ತಾಯಿ, ಆಹಾರವನ್ನು ನಾನು ಎಲ್ಲಿಂದ ತರಲಿ ನಿನಗೆ, ನಿನ್ನ ತಂದೆ ಆದಂತಹ ಕಾಶ್ಯಪ ಮುನಿಗಳು ಕಾಡಿನಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ, ನಿಮ್ಮ ತಾ ತಂದೆಯವರನ್ನ ಕೇಳಿ ನಿನ್ನ ಆಹಾರವನ್ನು ದಾಹವನ್ನು ನೀಗಿಸ್ಕೊ ಅಂತ ಹೇಳಿದಾಗ ಗರುಡ ಪಕ್ಷಿ ಬಂದಿದ್ದೆ ಅವರ ತಂದೆಯ ತಪೋಭಂಗ ಮಾಡುತ್ತೆ. ಈ ತಂದೆಯವ್ರಿಗೆ ಗೊತ್ತಿಲ್ಲ ಇವನೇ ಮಗ ಅಂತ. ತದನಂತರದಲ್ಲಿ ಅವ್ರ ತಂದೆಯವರು ಶಾಪ ಕೊಡ್ತಾರೆ, ಮಾಂಸಾಹಾರ ಭಕ್ಷಣೆ ಮಾಡಿ ರಾಕ್ಷಸರನ್ನ ವಧೆ ಮಾಡಿ ನೀನು ಲೋಕ ಸುತ್ತ ಹೋಗುವಂತ ಶಾಪ ಕೊಡ್ತಾರೆ. ತದನಂತರದಲ್ಲಿ ಇವನೇ ಮಗ ಅಂತ ಗೊತ್ತಾಗ ಗೊತ್ತಾಗಿ ನಾನು ಈ ಥರ ಶಾಪ ಕೊಟ್ಬಿಟ್ನಲ್ಲ, ಈ ಶಾಪವನ್ನು ವಿಮೋಚನೆ ಮಾಡೋಕೆ ನನ್ನ ಕೈಲಾಗೋಲ್ಲ, ಆದ್ದರಿಂದ ನೀನು ಶ್ರೀ ವಿಷ್ಣುವನ್ನು ಅಥವಾ ರಂಗನಾಥನನ್ನು ಗುರುತು ನಿನ್ನ ತಪಸ್ಸು ಮಾಡು ಅಂತ ಹೇಳಿದಾಗ ಗರುಡ ಸ್ವಾಮಿಯವರು ಈ ಕ್ಷೇತ್ರನ ಆಯ್ಕೆ ಮಾಡ್ಕೊತಾರೆ. ಕೆಳಗಡೆ ಆಂಜನೇಯನನ್ನು ಕಾವಲನನ್ನಾಗಿರಿಸಿ ನನ್ನ ಅನುಮತಿ ಇಲ್ದಲೆ ಯಾರನ್ನೂ ಬಿಡಬಾರ್ದು ಅಂತ ಹೇಳಿ ಮೇಲೆ ಬೆಟ್ಟದ ಮೇಲಕ್ಕೆ ಬಂದು ಇಲ್ಲೊಂದು ಪಕ್ಕದಲ್ಲಿ ಎಲ್ಚಿ ಮರ ಇದೆ. ಎಲ್ಚಿ ಮರದ ಕೆಳಗಡೆ ಸ್ವಾಮಿಯವರು ಗರುಡ ಸ್ವಾಮಿಯವರು ತಪೋಭಂಗಿಯಲ್ಲಿ ನಿಂತ್ಕೊಂಡು ಬಹಳ ವರ್ಷಗಳ ಕಾಲ ತಪಸ್ಸು ಮಾಡ್ತಾರೆ. ತಪಸ್ಸಿಗೆ ಮೆಚ್ಚಿ ಸ್ವಾಮಿಯವರು ನಿರಾಕಾರಿಯಾಗಿ ಏನು ನಾವು ಬೆಲ್ಲದಚ್ಚ ಏನು ನಾಲ್ಕು ಮುಖ ನೋಡ್ತೀವೋ ಅದೇ ರೀತಿಯಾಗಿ ಮಹಿಮರಂಗನಾಥ ಸ್ವಾಮಿಯವರು ದರ್ಶನ ಉದ್ಭವ ಮೂರ್ತಿ, ಸಾಲಿಗ್ರಾಮ ರೂಪಿ ಸ್ವಯಂ ವ್ಯಕ್ತ ಆಗಿದ್ದಾರೆ. ಇದು ಗರುಡ ಸ್ವಾಮಿಯವರ ಈ ಕ್ಷೇತ್ರದ ಒಂದು ಮಹಿಮೆ. ಇಲ್ಲಿ ವಿವಾಹ ಆಗದಲೇ ಇರೋರು, ಮಕ್ಕಳಾಗ್ದಲೇ ಇರೋರು, ಮತ್ತು ಉದ್ಯೋಗ ವ್ಯಾಪಾರ ವ್ಯವಹಾರದಲ್ಲಿ ತೊಂದರೆಗಳಾಗಿರ್ಬೋದು, ಭೂ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ಸಹ ಯಶಸ್ಸು ಸಿಗುತ್ತೆ. ಹೆಸರೇ ಮಹಿಮೆ. ಆದ್ದರಿಂದ ನೂರಾರು ಮಹಿಮೆಗಳು, ವಿಶೇಷತೆಗಳು ಇಲ್ಲಿ ನಡೆದಿದೆ. ಚರ್ಮವ್ಯಾಧಿ ಎಲ್ಲ ಪ್ರತಿಯೊಂದು ಸಹ ರೋಗ ರುಜಿನಗಳೆಲ್ಲ ಸಹ ಇಲ್ಲಿ ನಿವಾರಣೆ ಆಗುತ್ತೆ. ಮಹಿಮಾ ಅಂದರೆ ಗುಡ, ಬೆಲ್ಲ ಅಂತ ಏನು ಹೇಳ್ತೀವಿ, ಅದರಿಂದ ಈ ಕ್ಷೇತ್ರವನ್ನು ಮಹಿಮಾಪುರ ಮಹಿಮರಂಗನಾಥ ಸ್ವಾಮಿ ಕ್ಷೇತ್ರ ಅಂತ ಹೇಳ್ತೀವಿ.
ಪ್ರತಿ ವರ್ಷ ಶಿವರಾತ್ರಿ ನಂತರದ ಪೌರ್ಣಿಮೆಯಂದು ಬ್ರಹ್ಮ ರಥೋತ್ಸವ ನಡೆಯುತ್ತದೆ. ಲಕ್ಷಾಂತರ ಜನರು ರಥೋತ್ಸವದಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗುತ್ತಾರೆ.